ಒಂದಾನೊಂದು ಕಾಲದಲ್ಲಿ ಒಂದು ಹಳ್ಳಿಯಲ್ಲಿದ್ದ ಯುವಕನಿಗೆ ಸದಾ ಅಶಾಂತಿ. ಅವನ ಮನಸ್ಸು ನೂರು ದಿಕ್ಕುಗಳಿಗೆ ಓಡಾಡುತ್ತಿತ್ತು. ಒಮ್ಮೆ ಅವನು ಶಾಂತಿ ಹುಡುಕುತ್ತಾ ಹಳ್ಳಿಯ ಹೊರಗಿನ ಆಶ್ರಮದಲ್ಲಿ ವಾಸಿಸುತ್ತಿದ್ದ ಮಹಾನ್ ಗುರುವರನ್ನು ಭೇಟಿಯಾಗಿ, ಗುರುದೇವ, ನನ್ನ ಮನಸ್ಸು ಯಾವತ್ತೂ ನಿಯಂತ್ರಣಕ್ಕೆ ಬರುವುದಿಲ್ಲ. ಅನಗತ್ಯವಾದ ಆಲೋಚನೆಗಳು ಬರುತ್ತವೆ, ನಾನು ಏನು ಮಾಡಬೇಕು ಎಂದು ಕೇಳಿದ. ಗುರು ನಗುತ್ತಾ ಹೇಳಿದರು, ಮಗನೇ, ನೀನು ಈ ಪಾತ್ರೆಯನ್ನು ನೀರಿನಿಂದ ತುಂಬಿಸಿ ಆಶ್ರಮದ ಸುತ್ತ ಒಂದು ಸುತ್ತು ಹೋಗಿ ಬಾ. ಆದರೆ ಒಂದು ಷರತ್ತು ಇದೆ, ಪಾತ್ರೆಯ ನೀರು ಒಂದೂ ಹನಿ ಬೀಳಬಾರದು. ಇಬ್ಬರು ಶಿಷ್ಯರು ನಿನ್ನ ಹಿಂದೆ ಕತ್ತಿಗಳನ್ನು ಹಿಡಿದು ಬರುತ್ತಾರೆ. ನೀರು ಕೆಳಗೆ ಬೀಳಿದರೆ ನಿನ್ನ ತಲೆಗೆ ಅಪಾಯ. ಯುವಕ ಬೆಚ್ಚಿಬಿದ್ದರೂ ಗುರುದ ಆದೇಶ ಪಾಲಿಸಲು ಹೊರಟ. ಅವನು ಪಾತ್ರೆಯನ್ನು ಕೈಯಲ್ಲಿ ಹಿಡಿದು ತುಂಬಾ ಎಚ್ಚರಿಕೆಯಿಂದ ನಡೆಯಲು ಪ್ರಾರಂಭಿಸಿದ. ಅವನ ಗಮನ ಎಲ್ಲವೂ ಒಂದೇ ಕಡೆ, ಪಾತ್ರೆಯಲ್ಲಿದ್ದ ನೀರಿನ ಮೇಲೆ. ಅವನ ಕಣ್ಣಿಗೆ ಹೊರಗಿನ ಮರಗಳು, ಹಕ್ಕಿಗಳು, ಮನುಷ್ಯರು ಏನೂ ಕಾಣಿಸಲಿಲ್ಲ. ಮನಸ್ಸಿನಲ್ಲಿ ಒಂದೇ ಆಲೋಚನೆ, ನೀರು ಕೆಳಗೆ ಬೀಳಬಾರದು. ಕೊನೆಗೂ ಅವನು ಪಾತ್ರೆಯನ್ನು ಸುರಕ್ಷಿತವಾಗಿ ಗುರುವಿನ ಬಳಿಗೆ ತಲುಪಿಸಿದ. ಗುರು ನಗುತ ಕೇಳಿದರು, ಮಗನೇ, ನೀನು ಸುತ್ತಾಡುವಾಗ ನದಿಯ ಸೌಂದರ್ಯ ಕಂಡೆಯಾ? ಹಕ್ಕಿಗಳ ಹಾಡು ಕೇಳಿದೆಯಾ ಎಂದು. ಯುವಕ ತಕ್ಷಣ ಉತ್ತರಿಸಿದ, ಗುರುದೇವ, ನನ್ನ ಗಮನ ಎಲ್ಲವೂ ಪಾತ್ರೆಯ ನೀರಿನ ಮೇಲಿತ್ತು. ಬೇರೆ ಯಾವುದನ್ನೂ ನೋಡಲಿಲ್ಲ, ಕೇಳಲಿಲ್ಲ ಎಂದಿದನು. ಗುರು ತಲೆಯಾಡಿಸಿ ಹೇಳಿದರು, ಅದೇ ಮನಸ್ಸಿನ ನಿಯಂತ್ರಣದ ರಹಸ್ಯ. ಯಾವ ಆಲೋಚನೆಗೂ ಅವಕಾಶ ಕೊಡದೆ ಒಂದು ಗುರಿಯ ಮೇಲಷ್ಟೇ ಮನಸ್ಸನ್ನು ನೆಟ್ಟಗೆ ಕೇಂದ್ರೀಕರಿಸಿದರೆ ಬೇರೆ ವ್ಯತ್ಯಯಗಳು ನಿನ್ನನ್ನು ಮುಟ್ಟುವುದೇ ಇಲ್ಲ. ನೀನು ಪಾತ್ರೆಯ ನೀರನ್ನು ಹೇಗೆ ಕಾಪಾಡಿದೆಯೋ ಹಾಗೆಯೇ ನಿನ್ನ ಮನಸ್ಸನ್ನು ಶಾಂತವಾಗಿಸು. ಆ ದಿನದಿಂದ ಯುವಕನು ತನ್ನ ಮನಸ್ಸನ್ನು ಗುರುವಿನ ಮಾರ್ಗದರ್ಶನದಂತೆ ಕೇಂದ್ರೀಕರಿಸಲು ಪ್ರಾರಂಭಿಸಿದ. ಸ್ವಲ್ಪ ಸಮಯದಲ್ಲೇ ಅವನ ಜೀವನದಲ್ಲಿ ಶಾಂತಿ, ನೆಮ್ಮದಿ ಮತ್ತು ಯಶಸ್ಸು ತುಂಬಿತು. ಈ ಕಥೆಯಿಂದ ನಾವು ತಿಳಿಯುವುದೇನೆಂದರೆ, ಮನಸ್ಸು ಸದಾ ಓಡಾಡುತ್ತದೆ, ಆದರೆ ಗುರುಶಾಸ್ತ್ರಗಳ ಮಾರ್ಗದರ್ಶನದಲ್ಲಿ ಕೇಂದ್ರೀಕರಿಸಿದರೆ ಮಾತ್ರ ಅದು ನಿಯಂತ್ರಣಕ್ಕೆ ಬರುತ್ತದೆ. ಗುರಿ ಸ್ಪಷ್ಟವಾಗಿದ್ದರೆ ಅನಗತ್ಯ ಆಲೋಚನೆಗಳು ತಾನೇ ದೂರವಾಗುತ್ತವೆ.